ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನ್ವಿ suresh golipalle. ಕೊಡು ಪ್ರಸಾದವನ್ನು ಶಂಭೋ ಶಂಕರ, ಸ್ವಾಮಿ ನಮಗೆ ಬಿಲ್ವ ಪತ್ರೆ ನೀಡು ಶುಭಕರ. ಅಜ್ಞಾನ ಅಂಧಕಾರ ಅಳೆಸುವಂತ ಬಿಲ್ವ ಪತ್ರೆ, ಸುಜ್ಞಾನ ಬೆಳಕ ನೀಡ ನಡೆಸುವಂತ ಬಿಲ್ವ ಪತ್ರೆ, ಕೊಡು ಪ್ರಸಾದವನ್ನು ಶಂಭೋ ಶಂಕರ, ಸ್ವಾಮಿ ನಮಗೆ ಬಿಲ್ವ ಪತ್ರೆ ನೀಡು ಶುಭಕರ. ಸಂತರೆಲ್ಲ ಭಕ್ತಿಯಿಂದ ಪೂಜಿಸುವ ಬಿಲ್ವ ಪತ್ರೆ, ವಿನಯ ಶಾಂತಿ ಸುಖ ನೆಮ್ಮದಿ ಕರುಣಿಸುವ ಬಿಲ್ವ ಪತ್ರೆ, ಕೊಡು ಪ್ರಸಾದವನ್ನು ಶಂಭೋ ಶಂಕರ, ಸ್ವಾಮಿ ನಮಗೆ ಬಿಲ್ವ ಪತ್ರೆ ನೀಡು ಶುಭಕರ. ದಾನ ಧರ್ಮ ಮಾಡುವಂತ ಬುದ್ಧಿ ಕೊಡುವ ಬಿಲ್ವ ಪತ್ರೆ, ವಿನಯವಂತರಾಗಲು ಹರಸುವ ಬಿಲ್ವ ಪತ್ರೆ, ಕೊಡು ಪ್ರಸಾದವನ್ನು ಶಂಭೋ ಶಂಕರ, ಸ್ವಾಮಿ ನಮಗೆ ಬಿಲ್ವ ಪತ್ರೆ ನೀಡು ಶುಭಕರ. ಭಕ್ತಿ ಮಾರ್ಗ ತೋರಿ ಕಣ್ಣು ತೆರೆಸುವಂತ ಬಿಲ್ವ ಪತ್ರೆ, ಮುಕ್ತಿ ಮಾರ್ಗ ಕೊಯ್ಯುವ ಪವಿತ್ರವಾದ ಬಿಲ್ವ ಪತ್ರೆ, ಕೊಡು ಪ್ರಸಾದವನ್ನು ಶಂಭೋ ಶಂಕರ, ಸ್ವಾಮಿ ನಮಗೆ ಬಿಲ್ವ ಪತ್ರೆ ನೀಡು ಶುಭಕರ. ನಿನ್ನ ಪೂಜೆ ಮಾಡಿ ಧನ್ಯವಾದ ಬಿಲ್ವ ಪತ್ರೆ, ನಿನ್ನ ನಿರ್ಮಲ ರೂಪ ತೋರುವಂತ ಬಿಲ್ವ ಪತ್ರೆ, ಕೊಡು ಪ್ರಸಾದವನ್ನು ಶಂಭೋ ಶಂಕರ, ಸ್ವಾಮಿ ನಮಗೆ ಬಿಲ್ವ ಪತ್ರೆ ನೀಡು ಶುಭಕರ, ನೀಡು ಶುಭಕರ, ನೀಡು ಶುಭಕರ. ಧನ್ಯವಾದಗಳು.